ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಾ ಇರೋ ವಿಡಿಯೋದಲ್ಲಿ ಹೇರ್ ಕಲರ್ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು 1 ಸ್ಪೂನ್ ಟೀ ಪುಡಿ, 1 ಸ್ಪೂನ್ ಮೆಂತ್ಯ ಮತ್ತು ಮೆಹಂದಿ. ಬ್ಲ್ಯಾಕ್ ಮೆಹಂದಿ ತಗೋಬೇಕು. ತಗೊಂಡು ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರು ಹಾಕಿ ಇದಕ್ಕೆ ಟೀ ಪುಡಿ ಮತ್ತು ಮೆಂತ್ಯನ ಹಾಕಿ ಕುದಿಸ್ಬೇಕು ಚೆನ್ನಾಗಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಜಾಸ್ತಿ ಮೆಹಂದಿ ಹಾಕಿದ್ರೆ ಜಾಸ್ತಿ ಟೀ ಪುಡಿ ಮತ್ತು ಮೆಂತ್ಯ ಹಾಕಿ ಕುದಿಸಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದನ್ನು ಒಂದು ಬಟ್ಲಲ್ಲಿ ಇದನ್ನು ಮೆಹಂದಿ ಹಾಕಿ ಇದನ್ನು ಕಲಸ್ಬೇಕು. ನೋಡಿ, ಕುದ್ದಿರೋ ನೀರು ಈ ಥರ ಕೆಂಪಗೆ ಬಂದಿದೆ. ಇದನ್ನು ಫಿಲ್ಟ್ರ್ ಮಾಡಿ ಮೆಹಂದಿಗೆ ಮಿಕ್ಸ್ ಮಾಡಬೇಕು ಇದನ್ನು. ಟೀ ಪುಡಿ ಜೊತೆಗೆ ನೀವು ಈರುಳ್ಳಿ ಮತ್ತು ಕರಿಬೇವಿನಾದರೂ ಸೇರಿಸ್ಕೊಂಡು ಕುದಿಸಿ ಇದನ್ನು ಮಿಕ್ಸ್ ಮಾಡ್ಕೊಬೋದು, ಇನ್ನೂ ಒಳ್ಳೆಯದು. ಮತ್ತು ಇದನ್ನು ಏರ್ಗೆ ಹಚ್ಕೊಂಡು 2 ಅವರ್ಸ್ ಬಿಟ್ಟು ತೊಳ್ಕೊಂಡ್ರೆ ನೀಟಾಗಿ ಕಲರ್ ಬರುತ್ತೆ. ಮತ್ತು ಇದು 2 ತಿಂಗಳು 3 ತಿಂಗಳವರೆಗೂ ಇರುತ್ತೆ ಇದು. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ.